ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ವೈ ಮಾಡಿರುವಂತಹ ಆರೋಪ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ 1000 ಕೋಟಿ ಹಣವನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ, ಫಂಡ್ ಆಗಿ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಏನಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ ಕಡೆಯಿಂದ ಸಿಡಿಯನ್ನ ರಿಲೀಸ್ ಮಾಡಲಾಗಿದೆ. ಉಗ್ರಪ್ಪ ಅವರು ಈಗ ಸಿಡಿಯನ್ನ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಅನಂತಕುಮಾರ್ ಹಾಗೂ ಯಡಿಯೂರಪ್ಪ ಮಾತನಾಡ್ತಿರುವ ಸಂಭಾಷಣೆ ರೆಕಾರ್ಡ್ ಆಗಿದೆ. ಬಿಜೆಪಿಯ ಒಂದು ಕಾರ್ಯಕ್ರಮದಲ್ಲಿ, ಪಕ್ಷದ ಒಂದು ಕಾರ್ಯಕ್ರಮದಲ್ಲಿ ಸದಾನಂದ ಗೌಡರು ವೇದಿಕೆ ಮೇಲೆ ಮಾತನಾಡ್ತಾ ಇದ್ದಾಗ ಇಬ್ಬರು ನಾಯಕರು ವೇದಿಕೆ ಮೇಲೆ ಆಸೀನರಾಗಿರ್ತಾರೆ. ಆ ಸಂದರ್ಭದಲ್ಲಿ ಗುಸುಗುಸು ಅಂತ ಅನಂತಕುಮಾರ್ ಹಾಗೂ ಬಿಎಸ್ವೈ ಮಾತನಾಡ್ತಿರುವಂತಹ ಆಡಿಯೋ ತುಣುಕು ಅಲ್ಲಿದ್ದಂತಹ ಮೈಕ್ ನಲ್ಲಿ ಕ್ಯಾಚ್ ಆಗಿದೆ. ಆ ಆಡಿಯೋ ರೆಕಾರ್ಡ್ ಆಗಿದೆ. ವಿಜುವಲ್ ಕೂಡ ಈಗ ಅದರದ್ದು ರೆಕಾರ್ಡ್ ಆಗಿದ್ದು ಅದನ್ನ ಕಾಂಗ್ರೆಸ್ ನಾಯಕರು ಈಗ ರಿಲೀಸ್ ಮಾಡಿದ್ದಾರೆ. ಈ ಮೂಲಕ ಯಡಿಯೂರಪ್ಪ ಮತ್ತು ಅನಂತಕುಮಾರ್ ಸೇರ್ಕೊಂಡು ರಾಜ್ಯ ಸರ್ಕಾರವನ್ನ ಉರುಳಿಸೋಕೆ ಪ್ಲಾನ್ ಮಾಡಿದ್ದಾರೆ. ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದಿದ್ದು ಶೇಮ್ ಶೇಮ್ ಅಂತ ಕಾಂಗ್ರೆಸ್ ನಾಯಕರು ಈಗ ಕಿಡಿಕಾರಿರುವಂತದ್ದು. ಬಿಎಸ್ವೈ ಅಧಿಕಾರದಲ್ಲಿದ್ದಾಗ ಶೇಕಡ 31.75ರಷ್ಟು ಟೆಂಡರ್ ಇತ್ತು. ಈ ವೇಳೆ ಹಗಲು ದರೋಡೆಯನ್ನ ಯಡಿಯೂರಪ್ಪ ಮಾಡಿದ್ದಾರೆ ಎನ್ನುವಂತಹ ಆರೋಪವನ್ನ ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದಂತಹ ಉಗ್ರಪ್ಪ ಹಾಗೂ ವಿಧಾನಸೌಧದಲ್ಲಿ ಮಾತನಾಡಿರುವಂತಹ ಬಸವರಾಜ ರಾಯರೆಡ್ಡಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅನಂತಕುಮಾರ್, ಯಡಿಯೂರಪ್ಪ ಇಬ್ಬರು ಕೂಡ ಮಾತುಕತೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳ ಉಲ್ಲೇಖ ಆಗಿದೆ. ಹೈಕಮಾಂಡ್ಗೆ ಹಣ ನೀಡಿದ ಬಗ್ಗೆ ಇಬ್ಬರು ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ಅದರಲ್ಲಿ ಇದನ್ನ ರಾಜಕೀಯವಾಗಿ ಚುನಾವಣೆವರೆಗೆ ಬಳಸಬಹುದು ಅನ್ನುವಂತಹ ಸಲಹೆಯನ್ನ ಅನಂತಕುಮಾರ್ ಬಿಎಸ್ವೈಗೆ ನೀಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಬಿಎಸ್ವೈ ಕೂಡ ಹೌದು ಹೌದು ಅಂತ ತಲೆಯಾಡಿಸ್ತಾರೆ. ಜೊತೆಗೆ ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ ಮುಂದಿನ ಸಂಭಾಷಣೆ, ನಾವು ಕೂಡ ಹೈಕಮಾಂಡ್ಗೆ ಕೊಟ್ಟಿದ್ದೀವಲ್ಲ ಅಂತ ಮಾತನಾಡ್ತಾರೆ. ಅದಕ್ಕೆ ಬಿಎಸ್ವೈ ಹೌದು ಹೌದು ಕೊಟ್ಟಿದ್ದೀವಿ, ಅದನ್ನ ನಿರಾಕರಿಸಲ್ಲ ಅಂತ ಅಲ್ಲಿ ಹೇಳಿರೋದು ಕೂಡ ರೆಕಾರ್ಡ್ ಆಗಿದೆ. ಆದ್ರೆ ಅದನ್ನ ಡೈರಿಯಲ್ಲಿ ಬರ್ದಿರ್ತಾರ ಯಾರಾದ್ರೂ ಅಂತ ಇಬ್ರು ಕೂಡ ನಕ್ಕಿರೋದು ಕೂಡ, ನಗಾಡಿರೋದು ಕೂಡ ಆ ವಿಡಿಯೋ ಟೇಪ್ ನಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಯಾವುದೋ ಸ್ಟ್ರಿಂಗ್ ಆಪರೇಷನ್ ನ ವಿಡಿಯೋ ಅಲ್ಲ, ಬದಲಾಗಿ ಬಿಜೆಪಿ ಪಕ್ಷದ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಬೇರೆ ನಾಯಕರು ಮಾತನಾಡುವಾಗ ವೇದಿಕೆ ಮೇಲೆ ಕುಳಿತಿದ್ದಂತಹ ಈ ಇಬ್ಬರು ನಾಯಕರು ಮಾತನಾಡ್ತಾ ಇದ್ದಂತಹ ಆ ಖಾಸಗಿ ಸಂಭಾಷಣೆ ಮೈಕ್ ನಲ್ಲಿ ಕ್ಯಾಚ್ ಆಗಿರುವ ಪರಿಣಾಮ ಇದು ಈಗ ಬೆಳಕಿಗೆ ಬಂದಿದೆ. ಅದನ್ನ ಗಮನಿಸಿರುವಂತಹ ಕಾಂಗ್ರೆಸ್ ನಾಯಕರು ಅದನ್ನ ಸಿಡಿ ಮಾಡಿ ಈಗ ಬಿಡುಗಡೆ ಮಾಡಿದ್ದಾರೆ. ಅನಂತಕುಮಾರ್ ಹಾಗೂ ಯಡಿಯೂರಪ್ಪ ಸೇರ್ಕೊಂಡು ರಾಜ್ಯ ಸರ್ಕಾರವನ್ನ ಕೆಡವೋಕೆ ಈ ರೀತಿಯಾಗಿ ಪ್ಲಾನ್ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಉಗ್ರಪ್ಪ ಹಾಗೂ ಬಸವರಾಜ ರಾಯರೆಡ್ಡಿ ಈ ಸಿಡಿ ಬಿಡುಗಡೆಯ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ಬಿಜೆಪಿಯ ಪಕ್ಷದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಬೇರೆ ನಾಯಕರು ಮಾತನಾಡ್ತಾ ಇದ್ದಾಗ ವೇದಿಕೆ ಮೇಲೆ ಆಸೀನರಾಗಿದ್ದಂತಹ ಅನಂತಕುಮಾರ್ ಹಾಗೂ ರಾಜ್ಯ ಬಿಜೆಪಿ ಅಧ್ಯಕ್ಷ ಮಾಜಿ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪ ಇಬ್ಬರು ಕೂಡ ಖಾಸಗಿ ಮಾತುಕತೆ ನಡೆಸ್ತಾ ಇರ್ತಾರೆ. ಇಬ್ಬರು ಕೂಡ ಗುಸುಗುಸು ಅಂತ ಮಾತನಾಡ್ತಾ ಇರ್ತಾರೆ. ಆದ್ರೆ ಅವರ ಸಂಭಾಷಣೆ ಮೈಕ್ನಲ್ಲಿ ಕ್ಯಾಚ್ ಆಗಿದೆ, ರೆಕಾರ್ಡ್ ಆಗಿದೆ. ಅದನ್ನ ಗಮನಿಸಿರುವಂತಹ ಕಾಂಗ್ರೆಸ್ನ ಮುಖಂಡರು ಅದನ್ನ ಈಗ ಪ್ರತ್ಯೇಕವಾಗಿ ವಿಡಿಯೋ ಟೇಪ್ ಮಾಡಿ ರಾಜ್ಯ ಸರ್ಕಾರವನ್ನ ಕೆಡವೋಕೆ, ಸಿದ್ದರಾಮಯ್ಯ ಸರ್ಕಾರ ಕೆಡವೋಕೆ ಈ ರೀತಿಯಾಗಿ ಬಿಜೆಪಿ ನಾಯಕರು ಷಡ್ಯಂತ್ರವನ್ನ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಸಿಡಿ ಆಗಿ ಅದನ್ನ ಬಿಡುಗಡೆ ಮಾಡಿದ್ದಾರೆ. ಬನ್ನಿ ಕಾಂಗ್ರೆಸ್ ಮುಖಂಡರು ರಿಲೀಸ್ ಮಾಡಿರುವಂತಹ ಆ ವಿಡಿಯೋ ತುಣುಕಲ್ಲಿ ಏನಿದೆ ಅಂತ ನಾವೀಗ ನೋಡ್ಕೊಂಡ್ ಬರೋಣ.
ಕೊಟ್ಟಂತ ಬಜೆಟ್ ನಾಳೆ ಅದರ ಬಗ್ಗೆ ಕೂಲಂಕಷವಾಗಿ ಅವರೇ ಮಾತಾಡ್ತಾರೆ.
ನೀವಿದ್ದಾಗೂ ಕೊಟ್ಟಿದ್ದೀರಿ, ನೀವಿದ್ದಾಗೂ ಕೇಂದ್ರಕ್ಕೆ ಕೊಟ್ಟಿದ್ದೀರಿ, ನಾನು ಕೊಟ್ಟಿದ್ದೀನಿ, ನಾನು ಕೊಟ್ಟಿಲ್ಲ ಅಂತೆಲ್ಲ ಹೇಳ್ತಾ ಇದ್ದೀನಿ.
ಆದ ಕಾರಣ ನಾನು ಏನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಆದರೆ 1000 ಕೊಟ್ಟಿಲ್ಲ ಅಂತಲ್ಲ, ಎಷ್ಟು ಕೊಟ್ಟಿದ್ದೀವಿ ಅದು ಹೇಳ್ಬೇಕು ನನಗೆ.
ಒಂದು ರೀತಿಯಲ್ಲಿ ಸರ್ವಸ್ಪರ್ಶಿಯಾಗಿ ಹೋಗ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೇವೆ. ಕಾರಣ, ಪ್ರಥಮ ಕಾಲಘಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಅದೊಂದು ಕಾರ್ಪೊರೇಟ್ ವಲಯಕ್ಕೆ ಸೇರಿದಂತ ಒಂದು
ಅಂದ್ರೆ ಒಪ್ಕೊಂಡಂಗೆ
ಇಟ್ಟಿರ್ತಾರೆ, ಬರ್ಕೊಂಡು ಇಟ್ಕೊಂಡಿರ್ತಾರೆ.
ಸರ್ಕಾರ ಅಂತ ಹೇಳುವಂತದನ್ನು ನಮ್ಮ ವಿರೋಧಿಗಳು ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಎರಡನೇ ಬಜೆಟ್ ಅತ್ಯಂತ ಸಂತುಲಿತ ಮತ್ತು ಬೇಕು ಅಂತ ಹೇಳುವಂತದ್ದಿದ್ರು ಕೂಡ ಇದರ ಅರ್ಥ ಕಾಂಗ್ರೆಸ್ ಸರ್ಕಾರ ಯಾವುದೇ ನಿಲುವನ್ನು ದೇಶದ ಹಿತಾಸಕ್ತಿಯನ್ನು ತೆಗೊಳ್ತಾ ಇರಲಿಲ್ಲ.
ನೀವು ಹರಳು ಬೀಸಿದ್ರೆ ಹತ್ಕೊಳ್ಳೋದು. ಅವನು 1000 ಕೋಟಿ ಕೊಟ್ಟಿಲ್ಲ ಅಂತ ಯಾವನೂ ಒಪ್ಕೊಳ್ಳಲ್ಲ, ಕೊಟ್ಟಿದ್ದಾನೆ ಅಂತಲೇ ಹೇಳೋದು.
ಅವರು ಅವರ ಪಕ್ಷದ ಹಿತಾಸಕ್ತಿಯಿಂದ ದೇಶದ ಯಾವುದೇ ತೀರ್ಮಾನಗಳನ್ನು ತೆಗೊಳ್ತಾ ಇದ್ರು.
ಡೈರಿ ಈಚೆ ಬರಲಿ ಬಿಡಿ.
ಭಾರತೀಯ ಜನತಾ ಪಾರ್ಟಿ ಪಕ್ಷದ ಹಿತಾಸಕ್ತಿ ಅದು ಎರಡನೇದು, ದೇಶದ ಹಿತಾಸಕ್ತಿ ಪ್ರಥಮ.
ಎಲೆಕ್ಷನ್ ತನಕ ಉತ್ತರ ಕೊಡ್ತಾ ತಿರುಗಬೇಕಾಗುತ್ತೆ.
ಇವತ್ತು ಡಿಮಾನಿಟೈಸೇಷನ್ ಕೊಟ್ಟಂತ ಬಜೆಟ್ ನಾಳೆ ಅದರ ಬಗ್ಗೆ ಕೂಲಂಕಷವಾಗಿ ಅವರೇ ಮಾತಾಡ್ತಾರೆ.
ತಿರುಗಲಿ. ನೀವಿದ್ದಾಗೂ ಕೊಟ್ಟಿದ್ದೀರಿ, ನೀವಿದ್ದಾಗೂ ಕೇಂದ್ರಕ್ಕೆ ಕೊಟ್ಟಿದ್ದೀರಿ, ನಾನು ಕೊಟ್ಟಿದ್ದೀನಿ, ನಾನು ಕೊಟ್ಟಿಲ್ಲ ಅಂತೆಲ್ಲ ಹೇಳ್ತಾ ಇದ್ದೀನಿ.
ಆದ ಕಾರಣ ನಾನು ಏನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಆದರೆ 1000 ಕೊಟ್ಟಿಲ್ಲ ಅಂತಲ್ಲ, ಎಷ್ಟು ಕೊಟ್ಟಿದ್ದೀವಿ ಅದು ಹೇಳ್ಬೇಕು ನನಗೆ.
ಒಂದು ರೀತಿಯಲ್ಲಿ ಸರ್ವಸ್ಪರ್ಶಿಯಾಗಿ ಹೋಗ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೇವೆ. ಕಾರಣ, ಪ್ರಥಮ ಕಾಲಘಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಅದೊಂದು ಕಾರ್ಪೊರೇಟ್ ವಲಯಕ್ಕೆ ಸೇರಿದಂತ ಒಂದು
ಅಂದ್ರೆ ಒಪ್ಕೊಂಡಂಗೆ
ಇಟ್ಟಿರ್ತಾರೆ, ಬರ್ಕೊಂಡು ಇಟ್ಕೊಂಡಿರ್ತಾರೆ.
ಸರ್ಕಾರ ಅಂತ ಹೇಳುವಂತದನ್ನು ನಮ್ಮ ವಿರೋಧಿಗಳು ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಎರಡನೇ ಬಜೆಟ್ ಅತ್ಯಂತ ಸಂತುಲಿತ ಮತ್ತು ಬೇಕು ಅಂತ ಹೇಳುವಂತದ್ದಿದ್ರು ಕೂಡ ಇದರ ಅರ್ಥ ಕಾಂಗ್ರೆಸ್ ಸರ್ಕಾರ ಯಾವುದೇ ನಿಲುವನ್ನು ದೇಶದ ಹಿತಾಸಕ್ತಿಯನ್ನು ತೆಗೊಳ್ತಾ ಇರಲಿಲ್ಲ.
ನೀವು ಹರಳು ಬೀಸಿದ್ರೆ ಹತ್ಕೊಳ್ಳೋದು. ಅವನು 1000 ಕೋಟಿ ಕೊಟ್ಟಿಲ್ಲ ಅಂತ ಯಾವನೂ ಒಪ್ಕೊಳ್ಳಲ್ಲ, ಕೊಟ್ಟಿದ್ದಾನೆ ಅಂತಲೇ ಹೇಳೋದು.
ಅವರು ಅವರ ಪಕ್ಷದ ಹಿತಾಸಕ್ತಿಯಿಂದ ದೇಶದ ಯಾವುದೇ ತೀರ್ಮಾನಗಳನ್ನು ತೆಗೊಳ್ತಾ ಇದ್ರು.
ಡೈರಿ ಈಚೆ ಬರಲಿ ಬಿಡಿ.
ಭಾರತೀಯ ಜನತಾ ಪಾರ್ಟಿ ಪಕ್ಷದ ಹಿತಾಸಕ್ತಿ ಅದು ಎರಡನೇದು, ದೇಶದ ಹಿತಾಸಕ್ತಿ ಪ್ರಥಮ.
ಎಲೆಕ್ಷನ್ ತನಕ ಉತ್ತರ ಕೊಡ್ತಾ ತಿರುಗಬೇಕಾಗುತ್ತೆ.
ಇವತ್ತು ಡಿಮಾನಿಟೈಸೇಷನ್ ಕೊಟ್ಟಂತ ಬಜೆಟ್ ನಾಳೆ ಅದರ ಬಗ್ಗೆ ಕೂಲಂಕಷವಾಗಿ ಅವರೇ ಮಾತಾಡ್ತಾರೆ.
ತಿರುಗಲಿ. ನೀವಿದ್ದಾಗೂ ಕೊಟ್ಟಿದ್ದೀರಿ, ನೀವಿದ್ದಾಗೂ ಕೇಂದ್ರಕ್ಕೆ ಕೊಟ್ಟಿದ್ದೀರಿ, ನಾನು ಕೊಟ್ಟಿದ್ದೀನಿ, ನಾನು ಕೊಟ್ಟಿಲ್ಲ ಅಂತೆಲ್ಲ ಹೇಳ್ತಾ ಇದ್ದೀನಿ.
ಆದ ಕಾರಣ ನಾನು ಏನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ.
ಆದರೆ 1000 ಕೊಟ್ಟಿಲ್ಲ ಅಂತಲ್ಲ, ಎಷ್ಟು ಕೊಟ್ಟಿದ್ದೀವಿ ಅದು ಹೇಳ್ಬೇಕು ನನಗೆ.
ಒಂದು ರೀತಿಯಲ್ಲಿ ಸರ್ವಸ್ಪರ್ಶಿಯಾಗಿ ಹೋಗ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೇವೆ. ಕಾರಣ, ಪ್ರಥಮ ಕಾಲಘಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಅದೊಂದು ಕಾರ್ಪೊರೇಟ್ ವಲಯಕ್ಕೆ ಸೇರಿದಂತ ಒಂದು
ಅಂದ್ರೆ ಒಪ್ಕೊಂಡಂಗೆ.
ಇಟ್ಟಿರ್ತಾರೆ, ಬರ್ಕೊಂಡು ಇಟ್ಕೊಂಡಿರ್ತಾರೆ.
ಸರ್ಕಾರ ಅಂತ ಹೇಳುವಂತದನ್ನು ನಮ್ಮ ವಿರೋಧಿಗಳು ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು.
ಎರಡನೇ ಬಜೆಟ್ ಅತ್ಯಂತ ಸಂತುಲಿತ ಮತ್ತು ಬೇಕು ಅಂತ ಹೇಳುವಂತದ್ದಿದ್ರು ಕೂಡ ಇದರ ಅರ್ಥ ಕಾಂಗ್ರೆಸ್ ಸರ್ಕಾರ ಯಾವುದೇ ನಿಲುವನ್ನು ದೇಶದ ಹಿತಾಸಕ್ತಿಯಿಂದ ತಗೊಳ್ತಾ ಇರಲಿಲ್ಲ.
ನೀವು ಹರಳು ಬೀಸಿದರೆ ಹತ್ಕೊಳ್ಳೋದು. ಅವನು 1000 ಕೋಟಿ ಕೊಟ್ಟಿಲ್ಲ ಅಂತ ಯಾವನೂ ಒಪ್ಕೊಳ್ಳಲ್ಲ, ಕೊಟ್ಟಿದ್ದಾನೆ ಅಂತಲೇ ಎಲ್ಲರೂ.
ಅವರು ಅವರ ಪಕ್ಷದ ಹಿತಾಸಕ್ತಿಯಿಂದ ದೇಶದ ಯಾವುದೇ ತೀರ್ಮಾನಗಳನ್ನು ತಗೊಳ್ತಾ ಇದ್ರು.
ಡೈರಿ ಈಚೆ ಬರಲಿ ಬಿಡಿ.
ಭಾರತೀಯ ಜನತಾ ಪಾರ್ಟಿ ಪಕ್ಷದ ಹಿತಾಸಕ್ತಿ ಅದು ಎರಡನೇದು, ದೇಶದ ಹಿತಾಸಕ್ತಿ ಪ್ರಥಮ.
ಎಲೆಕ್ಷನ್ ತನಕ ಉತ್ತರ ಕೊಡ್ತಾ ತಿರುಗಬೇಕಾಗುತ್ತೆ.
ಇವತ್ತು ಡಿಮಾನಿಟೈಸೇಷನ್ ಕೊಟ್ಟಂತ ಬಜೆಟ್ ನಾಳೆ ಅದರ ಬಗ್ಗೆ ಕೂಲಂಕುಷವಾಗಿ ಅವರೇ ಮಾತಾಡ್ತಾರೆ.
ತಿರುಗಲಿ. ನೀವಿದ್ದಾಗೂ ಕೊಟ್ಟಿದ್ದೀರಿ, ನೀವಿದ್ದಾಗೂ ಕೇಂದ್ರಕ್ಕೆ ಕೊಟ್ಟಿದ್ದೀರಿ, ನಾನು ಕೊಟ್ಟಿದ್ದೀನಿ.
ಆದ ಕಾರಣ ನಾನು ಏನು ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡೋದು.
ನಾನು ಕೊಟ್ಟಿಲ್ಲ ಅಂತೆಲ್ಲ ಹೇಳ್ತಾ ಇದ್ದೀನಿ. ಆದರೆ 1000 ಕೊಟ್ಟಿಲ್ಲ ಅಂತಂದ ಎಷ್ಟು ಕೊಟ್ಟಿದ್ದೀ ಅದು ಹೇಳ್ಬಿಟ್ಟು ನನಗೆ
ಒಂದು ರೀತಿಯಲ್ಲಿ ಸರ್ವಸ್ಪರ್ಶಿಯಾಗಿ ಹೋಗ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೇವೆ. ಕಾರಣ, ಪ್ರಥಮ ಕಾಲಘಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಅದೊಂದು ಕಾರ್ಪೊರೇಟ್ ವಲಯಕ್ಕೆ ಸೇರಿದಂತ ಒಂದು
ಅಂದ್ರೆ ಒಪ್ಕೊಂಡಂಗೆ ಆಯ್ತು.
ಇಟ್ಟಿರ್ತಾರೆ, ಬರ್ಕೊಂಡು ಇಟ್ಕೊಂಡಿರ್ತಾರೆ.
ಸರ್ಕಾರ ಅಂತ ಹೇಳುವಂತದನ್ನು ನಮ್ಮ ವಿರೋಧಿಗಳು ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಎರಡನೇ ಬಜೆಟ್ ಅತ್ಯಂತ ಸಂತುಲಿತ ಮತ್ತು ಬೇಕು ಅಂತ ಹೇಳುವಂತದ್ದಿದ್ರು ಕೂಡ ಇದರ ಅರ್ಥ ಕಾಂಗ್ರೆಸ್ ಸರ್ಕಾರ ಯಾವುದೇ ನಿಲುವನ್ನು ದೇಶದ ಹಿತಾಸಕ್ತಿಯಿಂದ ತಗೊಳ್ತಾ ಇರಲಿಲ್ಲ.
ನೀವು ಹರಳು ಬೀಸಿದರೆ ಹತ್ಕೊಳ್ಳೋದು. ಅವನು 1000 ಕೋಟಿ ಕೊಟ್ಟಿಲ್ಲ ಅಂತ ಯಾವನೂ ಒಪ್ಕೊಳ್ಳಲ್ಲ, ಕೊಟ್ಟಿದ್ದಾನೆ ಅಂತಲೇ ಎಲ್ಲರೂ.
ಅವರು ಅವರ ಪಕ್ಷದ ಹಿತಾಸಕ್ತಿಯಿಂದ ದೇಶದ ಯಾವುದೇ ತೀರ್ಮಾನಗಳನ್ನು ತಗೊಳ್ತಾ ಇದ್ರು.
ಡೈರಿ ಈಚೆ ಬರಲಿ ಬಿಡಿ.
ಭಾರತೀಯ ಜನತಾ ಪಾರ್ಟಿ ಪಕ್ಷದ ಹಿತಾಸಕ್ತಿ ಅದು ಎರಡನೇದು, ದೇಶದ ಹಿತಾಸಕ್ತಿ ಪ್ರಥಮ.
ಎಲೆಕ್ಷನ್ ತನಕ ಉತ್ತರ ಕೊಡ್ತಾ ತಿರುಗಬೇಕಾಗುತ್ತೆ.
ಇವತ್ತು ಡಿಮಾನಿಟೈಸೇಷನ್ ಕೊಟ್ಟಂತ ಬಜೆಟ್
ತಿರುಗಲಿ.
ಎಸ್, ನಾವೀಗ ನೋಡ್ತಾ ಇದ್ವಿ, ಇದರಲ್ಲಿ ಸ್ಪಷ್ಟವಾಗಿ ಆಡಿಯೋ ಕ್ಯಾಚ್ ಆಗಿದೆ. ಕೆಲವೊಂದು ಕಡೆ ಮಾತ್ರ ಆಡಿಯೋ ಸ್ವಲ್ಪ ಕ್ಲಾರಿಟಿ ಇಲ್ಲದೆ ಹೋದ್ರೂ ಕೂಡ ಬಹುತೇಕ ಆ ಸಂಭಾಷಣೆ ಯಾವುದರ ಬಗ್ಗೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿರುವಂತದ್ದು. ಅನಂತಕುಮಾರ್ ಯಡಿಯೂರಪ್ಪ ಬಿಜೆಪಿಯ ಒಂದು ಕಾರ್ಯಕ್ರಮದಲ್ಲಿ ಕುಳಿತುಕೊಂಡಾಗ ಮಾತನಾಡಿರುವಂತದ್ದು ಅವರ ಖಾಸಗಿ ಮಾತುಕತೆ ಮೈಕ್ನಲ್ಲಿ ಕ್ಯಾಚ್ ಆಗಿರುವ ಪರಿಣಾಮ ಸ್ಪಷ್ಟವಾಗಿ ಅದು ಈಗ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಅವರು ದುಡ್ಡನ್ನ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ, ಎಲ್ಲರೂ ಕೊಟ್ಟಿರ್ತೀವಿ, ಆದ್ರೆ ಅದನ್ನ ಡೈರಿಯಲ್ಲಿ ಬರೆದಿಟ್ಕೊಳ್ಳುವಂಥದ್ದು ಏನು, ಮುಂದಿನ ಚುನಾವಣೆವರೆಗೂ ಕೂಡ ಉತ್ತರ ಕೊಟ್ಕೊಂಡು ಹೋಗಬೇಕಾಗತ್ತೆ ಅನ್ನುವಂತ ಮಾತುಗಳನ್ನ ಕೂಡ ಇಲ್ಲಿ ಇಬ್ರು ನಾಯಕರು ಆಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಈಗ ಲೈವ್ ಇದ್ದಾರೆ. ಮಧುಸೂದನ್, ಈ ವಿಡಿಯೋ ಟೇಪ್ ಏನೀಗ ರಿಲೀಸ್ ಮಾಡಿದ್ದಾರೆ, ಇದು ಎಡವಟ್ಟು ಮಾಡ್ಕೊಂಡಿರುವಂತದ್ದು ಯಡಿಯೂರಪ್ಪ ಮತ್ತು ಅನಂತಕುಮಾರ್ ಸ್ಪಷ್ಟವಾಗಿ. ಇದು ಯಾವ ರೀತಿ ಕಾಂಗ್ರೆಸ್ಗೆ ಸಹಾಯ ಮಾಡುತ್ತೆ? 1,000 ಕೋಟಿ ಹೈಕಮಾಂಡ್ಗೆ ಕೊಟ್ಟಂತ ಕಿಕ್ ಬ್ಯಾಕ್ ನ ಆರೋಪವನ್ನ ಡಿಫ್ಯೂಸ್ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಅದನ್ನ ಷಡ್ಯಂತ್ರ ಅಂತ ಹೇಳಲಿಕ್ಕೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ವಿಡಿಯೋ?
ಅಮರ್ ಪ್ರಸಾದ್, MLC Govindaraju ಅವರ ಮುಖಾಂತರ ಹೈಕಮಾಂಡ್ಗೆ ಹಣವನ್ನ ಕೊಡಲಾಗಿದೆ. ಜೊತೆಗೆ ಡೈರಿಯಲ್ಲೇ 1,000 ಕೋಟಿ ರೂಪಾಯಿಗಳ ಒಂದು ಕಪ್ಪವನ್ನ ಹೈಕಮಾಂಡ್ಗೆ ಕಾಂಗ್ರೆಸ್ ನಾಯಕರಿಗೆ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಸಿಎಂ ಸಿದ್ದರಾಮಯ್ಯನವರು ನೀಡಿದ್ದಾರೆ ಅನ್ನೋ ಒಂದು ಆರೋಪವನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಏನು ಮಾಡಿದ್ರು, ಅದಕ್ಕೆ ಉತ್ತರವಾಗಿ ಇವತ್ತು ಕೆಲ ಸಚಿವರು ಅಂದ್ರೆ ರಮೇಶ್ ಕುಮಾರ್, ಬಸವರಾಜ ರಾಯರೆಡ್ಡಿ ಹಾಗೆ ವಿಧಾನ ಪರಿಷತ್ ಸದಸ್ಯರಾದಂತಹ ಉಗ್ರಪ್ಪ ಅವರು ವಿಧಾನಸೌಧದಲ್ಲಿ ಒಂದು ಸುದ್ದಿಗೋಷ್ಠಿನ ಮಾಡಿ ಒಂದು ಸಿಡಿಯನ್ನ ಬಿಡುಗಡೆ ಮಾಡಿದ್ದಾರೆ. ಸಿಡಿ ಬಿಡುಗಡೆ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಡಿಯಲ್ಲಿ ಖುದ್ದು ಕೇಂದ್ರ ಸಚಿವ ಅನಂತ್ ಕುಮಾರ್ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪನವರು ಕಾರ್ಯಕ್ರಮವೊಂದರಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಬಿಜೆಪಿಯ ಕೇಂದ್ರ ಕಚೇರಿಯಲ್ಲಿ ನಡೆದಂತ ಕಾರ್ಯಕ್ರಮ. ಅಲ್ಲಿ ಅವರು ಹೇಳುವಂತ ಸಂಭಾಷಣೆ, ಅವರ ನಡುವಿನ ಸಂಭಾಷಣೆಯನ್ನ ಗಮನಿಸೋದಾದ್ರೆ ಎಲ್ಲರೂ ಹೈಕಮಾಂಡ್ಗೆ ಹಣವನ್ನ ಕೊಟ್ಟೇ ಇರ್ತಾರೆ, ನೀವು ಕೊಟ್ಟಿದ್ದೀರಿ ಆದ್ರೆ ಎಲ್ಲೂ ಹೇಳಿಲ್ಲ ಅನ್ನೋ ಒಂದು ಮಾತು. ಆದ್ರೆ ಅನಂತ್ ಕುಮಾರ್ ಅವರು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ನೀವು ಕೊಟ್ಟಿದ್ದೀರಾ ಅದನ್ನ ಎಲ್ಲೂ ಹೇಳಿಲ್ಲ, ಆದ್ರೆ ಇವತ್ತು ಸಿಎಂ ಹೇಳ್ತಾ ಇದ್ರೆ ನಾವು ಕೂಡ ಕೊಟ್ಟಿದ್ದೀವಿ, ಆದ್ರೆ 1000 ಕೋಟಿ ಅಲ್ಲ ಅನ್ನೋದು. ಹಾಗಾದ್ರೆ ಖಂಡಿತವಾಗ್ಲೂ ಸಿಎಂ ಹೈಕಮಾಂಡ್ಗೆ ಹಣವನ್ನ ಕೊಟ್ಟಿರ್ತಾರೆ ಅನ್ನೋದು ಅನಂತ್ ಕುಮಾರ್ ಅವರ ವಾದ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರೋದು ಏನಂತ ಹೇಳಿದ್ರೆ, ಖುದ್ದು ಬಿಜೆಪಿ ನಾಯಕರು ಕೂಡ ಹೈಕಮಾಂಡ್ಗೆ ಕಪ್ಪವನ್ನ ಈ ಹಿಂದೆ ಕೊಟ್ಟಿದ್ದಾರೆ ಅಂತ. ಅದಕ್ಕೆ BS ಯಡಿಯೂರಪ್ಪನವರು ಹೇಳಿಕೆ ಏನು, ಕೊಟ್ಟಿರ್ತಾರೆ ದುಡ್ಡು, ಎಲ್ಲರೂ ಕೊಟ್ಟಿರ್ತಾರೆ, ನಾವು ಕೊಟ್ಟಿದ್ದೀವಿ, ಅವರು ಕೊಟ್ಟಿದ್ದಾರೆ, ಆದ್ರೆ ಎಲ್ಲರೂ ಬರೆದಿಟ್ಕೊಳ್ತಾರಾ ಅನ್ನೋ ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಹಾಗಾದ್ರೆ ಖಂಡಿತವಾಗ್ಲೂ ಹೈಕಮಾಂಡ್ ನಾಯಕರಿಗೆ ರಾಜ್ಯದಲ್ಲಿ ಅಧಿಕಾರ ಮಾಡ್ಬೇಕಾದ್ರೆ ಎಲ್ಲರೂ ಹಣವನ್ನ ಕೊಡ್ಲೇಬೇಕಾ ಅನ್ನೋ ಒಂದು ಪ್ರಶ್ನೆ ಕೂಡ ಈಗ ಎದುರಾಗುತ್ತೆ. ಇವತ್ತು ಖುದ್ದು ಸಚಿವರುಗಳು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಈ ಒಂದು ಸಿಡಿಯನ್ನ ಬಿಡುಗಡೆ ಮಾಡಿರೋ ಅಂತದ್ದು. ಆದ್ರೆ BS ಯಡಿಯೂರಪ್ಪನವರು ಖುದ್ದು ಹೈಕಮಾಂಡ್ ನಾಯಕರಿಗೆ ಈ ಹಿಂದೆ ಕೂಡ ಹಣವನ್ನ ಪಾವತಿ ಮಾಡಿದ್ದಾರೆ, ಕೊಟ್ಟಿದ್ದಾರೆ, ಕಪ್ಪವಾಗಿ ಕೊಟ್ಟಿದ್ದಾರೆ, ಅಧಿಕಾರ ಹಿಡಿಯೋ ಟೈಮಲ್ಲೋ ಅಥವಾ ಬೇರೆ ಯಾವ್ದಾದ್ರು ಒಂದು ಸಮಯದಲ್ಲಿ ಕೊಟ್ಟಿದ್ದಾರೆ ಅನ್ನೋ ಒಂದು ಸಮಜಾಯಿಷಿನ ಸ್ಪಷ್ಟೀಕರಣವನ್ನ ಖುದ್ದು ಕೇಂದ್ರ ಸಚಿವರಾದಂತ ಅನಂತ್ ಕುಮಾರ್ ಅವರು ಯಡಿಯೂರಪ್ಪನವ್ರ ಜೊತೆ ಮಾತಾಡಬೇಕಾದ್ರೆ ಇಲ್ಲಿ ಒಂದು ಮಾತನ್ನ ವಿವರಣೆ ಮಾಡಿದ್ದಾರೆ. ಆದ್ರೆ ಕಾಂಗ್ರೆಸ್ ನಾಯಕರು ಕೂಡ ಈಗ ಹಣವನ್ನ ಕೊಟ್ಟಿದ್ದಾರೆ, ಆದ್ರೆ ಅದನ್ನ ಯಾರಾದ್ರೂ ಬರೆದಿಟ್ಕೊಳ್ತಾರಾ ಅನ್ನೋದು ಯಡಿಯೂರಪ್ಪನವರ ಪ್ರಶ್ನೆ. ಒಂದು ಕಲ್ಲು ನಾವು ಎಸೆದ್ರೆ ಅದಕ್ಕೆ ಉತ್ತರವಾಗಿ ಬಂದೇ ಬರುತ್ತೆ ಅನ್ನೋದು ಇವರು ಅನಂತ್ ಕುಮಾರ್ ಅವರು ಕೂಡ ಹೇಳ್ತಾರೆ. ಜೊತೆಗೆ ಚುನಾವಣೆ ಬರೋ ತನಕ ಇದಕ್ಕೆ ಉತ್ತರವನ್ನ ಕೊಡ್ತಾ ಹೋದ್ರೆ ಎಲ್ಲವೂ ಸರಿ ಹೋಗುತ್ತಾ ಅನ್ನೋ ಒಂದು ಪ್ರಶ್ನೆ ಕೂಡ ಎದುರಾಗುತ್ತೆ. ಕೇವಲ ಒಂದು 35ರಿಂದ 40 ಸೆಕೆಂಡ್ ಇರೋ ಅಂತ ಈ ಒಂದು ಸಂಭಾಷಣೆಯಲ್ಲಿ ಎಲ್ಲಾ ನಾಯಕರು ಹೈಕಮಾಂಡ್ಗೆ ಹಣವನ್ನ ಕೊಟ್ಟೇ ಇರ್ತಾರೆ ಅನ್ನೋದು ಇಲ್ಲಿ ಪ್ರೂವ್ ಆಗ್ತಾ ಇದೆ. ಅಮರ್ ಪ್ರಸಾದ್,
ಮಧುಸೂದನ್, ನಿಜ ಇಲ್ಲಿ, ಆದ್ರೆ ಇಲ್ಲಿರುವಂತಹ ಪ್ರಶ್ನೆ ಈಗ ಪ್ರಮುಖವಾಗಿ ಯಡಿಯೂರಪ್ಪ ಆರೋಪವನ್ನ ಮಾಡಿದಾಗ ದೊಡ್ಡ ಸಂಚಲನ ಉಂಟಾಗಿತ್ತು. 1000 ಕೋಟಿಯನ್ನ ಕೊಟ್ಟಿದ್ದಾರಾ ಅಂತ ಹೇಳಿ, ಅದಕ್ಕೆ ಡೈರಿಯಲ್ಲಿ ಹೆಸರಿದೆ, ರಾಜೀನಾಮೆ ಕೊಡ್ಲಿಕ್ಕೂ ಸಿದ್ಧ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರಾ ಪ್ರೂವ್ ಆದ್ರೆ ಅಂತ ಕೂಡ ಯಡಿಯೂರಪ್ಪ ಇವತ್ತಷ್ಟೇ ಪ್ರಶ್ನೆಯನ್ನ ಮಾಡಿದ್ರು. ಆದ್ರೆ ಈಗ ಈ ಟೇಪ್ ಬಹಿರಂಗ ಆದ ಬಳಿಕ ಕಾಂಗ್ರೆಸ್ ನಾಯಕರಿಗೆ ಇದು ಷಡ್ಯಂತ್ರ ಮಾತ್ರ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತಾ?
ಖಂಡಿತವಾಗ್ಲೂ ಅಮರ್ ಪ್ರಸಾದ್, ಯಾಕೆಂತ ಹೇಳಿದ್ರೆ ಇನ್ನೇನು ಮುಂಬರುವಂತಹ ವರ್ಷ ಅಂದ್ರೆ 2018ರಲ್ಲಿ ಸಾರ್ವತ್ರಿಕ ಚುನಾವಣೆ ಇದೆ. ಆರೋಪಗಳು ಪ್ರತ್ಯಾರೋಪಗಳು ಸಾಮಾನ್ಯವಾಗಿ ಬರ್ತಾನೆ ಇರುತ್ತೆ ಎದುರಾಳಿ ಪಕ್ಷಗಳಿಗೆ. ಈಗ ನಿನ್ನೆ ಅಷ್ಟೇ ಯಡಿಯೂರಪ್ಪನವ್ರು ಏನಂತ ಹೇಳಿಕೆ ಕೊಟ್ಟಿದ್ರು, ನಾನು ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರೆ ಸಿಎಂ ರಾಜೀನಾಮೆ ಕೊಡ್ತಾರಾ ಅಂತ ಕೇಳಿದ್ರು. ಆದ್ರೆ ಸಿಎಂ ಏನಂತ ಹೇಳ್ತಾರೆ, ಅವ್ರು ಯಾವ್ದಾದ್ರು ದಾಖಲಾತಿ ಬಿಡುಗಡೆ ಮಾಡ್ಲಿ, ನಾನೇನಾದ್ರೂ ಹೈಕಮಾಂಡ್ಗೆ ದುಡ್ಡನ್ನ ಕೊಟ್ಟಿರೋದು ಪ್ರೂವ್ ಆದ್ರೆ ನಾನು ನನ್ನ ಸಿಎಂ ಸ್ಥಾನಕ್ಕೆ ರಾಜೀನಾಮೆನ ಕೊಡ್ತೀನಿ, ಜೊತೆಗೆ ರಾಜಕೀಯವಾಗಿ ಕೂಡ ರಾಜೀನಾಮೆನ ಕೊಡ್ತೀನಿ. ಆದ್ರೆ ದಾಖಲಾತಿಗಳು ಇಲ್ಲದೆ ಇದ್ದಂತ ಪಕ್ಷದಲ್ಲಿ BSY ಕೂಡ ರಾಜಕೀಯದಿಂದ ದೂರ ಉಳಿಬೇಕು, ರಾಜೀನಾಮೆ ಕೊಡ್ತಾರಾ ಅಂತ ಕೇಳಿದ್ರು. ಇವತ್ತು ಬೆಳಗ್ಗೆ ಖುದ್ದು ಬಿಜೆಪಿ ರಾಜ್ಯಾಧ್ಯಕ್ಷ BS ಯಡಿಯೂರಪ್ಪನವರು ಮಾತನಾಡಿ, ನಾನು ಖಂಡಿತವಾಗ್ಲೂ ದಾಖಲಾತಿಗಳನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ದಾಖಲಾತಿಗಳನ್ನ ಬಿಡುಗಡೆ ಮಾಡೋದಕ್ಕಿಂತ ಮುಂಚಿತವಾಗಿಯೇ ವಿಧಾನಸೌಧದಲ್ಲಿ ಸಚಿವರುಗಳು ಪತ್ರಿಕಾಗೋಷ್ಠಿ ಮಾಡೋದ್ರ ಮೂಲಕ ಈ ಒಂದು ಸಿಡಿಯನ್ನ ಬಿಡುಗಡೆ ಮಾಡಿರೋ ಅಂತದ್ದು. ಇದು ಬಿಜೆಪಿ ಕಚೇರಿಯಲ್ಲಿ ಖುದ್ದು ಕೇಂದ್ರ ಸಚಿವ ಅನಂತ್ ಕುಮಾರ್ ಮತ್ತೆ BS ಯಡಿಯೂರಪ್ಪನವರ ನಡುವೆ ನಡೆದಂತ ಕೆಲವೊಂದು ಸಂಭಾಷಣೆಯ ತುಣುಕುಗಳು. ನಿಜವಾಗ್ಲೂ ಎಲ್ಲರೂ ಹೈಕಮಾಂಡ್ಗೆ ದುಡ್ಡನ್ನ ಕೊಟ್ಟೇ ಇರ್ತಾರೆ, ಅಧಿಕಾರವನ್ನ ಹಿಡಿಬೇಕಾದ್ರೆ ನಾಯಕರುಗಳಿಗೆ ಕಪ್ಪವನ್ನ ಕೊಟ್ಟೇ ಇರ್ತಾರೆ ಅನ್ನೋದು ಇಲ್ಲಿ ಗಮನಿಸಬೇಕಾದಂತದ್ದು. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಎಷ್ಟು ಹಣವನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅನ್ನೋದು ಯಕ್ಷ ಪ್ರಶ್ನೆ ಆಗುತ್ತೆ. ಆದ್ರೆ ಖುದ್ದು ವಿಧಾನ ಪರಿಷತ್ ಸದಸ್ಯರಾದಂತಹ ಗೋವಿಂದರಾಜ್ ಅವರ ಡೈರಿನಲ್ಲಿ ದಾಖಲಾಗಿರೋ ಅಂತ ಪ್ರಕಾರ ನಿಜಕ್ಕೂ ಅದು 1000 ಕೋಟಿನ ಅನ್ನೋದು ದಾಖಲೆಗಳು ಬಿಡುಗಡೆ ಆದ ನಂತರ ಅಷ್ಟೇ ಗೊತ್ತಾಗುತ್ತೆ ಅಮರ್ ಪ್ರಸಾದ್.
ಮಧುಸೂದನ್, ಈಗ ಕಾಂಗ್ರೆಸ್ನವರು ಈಗ ಖಂಡಿತ ಹೇಳ್ತಾರೆ, ನೋಡಿ ಷಡ್ಯಂತ್ರ ಮಾಡ್ತಾ ಇದ್ರು ಇಬ್ರು ಕೂಡ ಸೇರ್ಕೊಂಡು ಸಿದ್ದರಾಮಯ್ಯ ಸರ್ಕಾರವನ್ನ ಉರುಳಿಸಲಿಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ರು, ಈ ಆರೋಪದಲ್ಲಿ ಹುರುಳಿಲ್ಲ ಅಂತ ಹೇಳಿ. ಆದ್ರೆ ಇಷ್ಟಕ್ಕೆ ಸುಮ್ಮನಾಗೋ ರೀತಿಯನ್ನು ಕಂಡು ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಡೈರಿಯಲ್ಲಿ ಹೆಸರಿದೆ ಅನ್ನೋದನ್ನ ಸ್ಪಷ್ಟವಾಗಿ ಯಡಿಯೂರಪ್ಪ ಸ್ಟ್ರೆಸ್ ಮಾಡಿ ಹೇಳ್ತಾ ಬರ್ತಾ ಇದ್ರು. ಗೋವಿಂದರಾಜು ಡೈರಿಯಲ್ಲಿ ಈ ರೀತಿ ಉಲ್ಲೇಖ ಮಾಡಲಾಗಿದೆ, ಸ್ಟೀಲ್ ಬ್ರಿಡ್ಜ್ಗೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಲಾಗಿದೆ, 80 ಕೋಟಿ ಸಮಥಿಂಗ್, 800 900 1000 ಕೋಟಿನೂ ಹೈಕಮಾಂಡ್ಗೆ ಕೊಟ್ಟಿದ್ರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಸೊ ಡಾಕ್ಯುಮೆಂಟ್ ಇರೋದ್ರಿಂದ, ಡೈರಿಯಲ್ಲಿ ಹೆಸರು ಇರೋದ್ರಿಂದಾಗಿ ಅಷ್ಟು ಸುಲಭವಾಗಿ ಕೇವಲ ಷಡ್ಯಂತ್ರ ಅಂತ ಇದನ್ನು ತಳ್ಳಿ ಹಾಕ್ಲಿಕ್ಕೂ ಕೂಡ ಕಾಂಗ್ರೆಸ್ ನಾಯಕರಿಗೆ ಸಾಧ್ಯ ಆಗಲ್ಲ ಅನ್ಸುತ್ತೆ ಮಧುಸೂದನ್.
ಹೌದು ಅಮರ್ ಪ್ರಸಾದ್, ಈಗಾಗಲೇ ಅನಂತ್ ಕುಮಾರ್ ಅವರು ಹೇಳೋ ಪ್ರಕಾರ ಅಮೌಂಟ್ ಅಂತೂ ಕೊಟ್ಟಿದ್ದೀವಿ, ಆದ್ರೆ 1000 ಕೋಟಿ ಅಲ್ಲ ಅಂದ್ರೆ ಅವ್ರು ಅಮೌಂಟ್ ಕೊಟ್ಟಿರೋದು ಒಪ್ಕೊಂಡಂಗೆ ಅನ್ನೋದು ಕೇಂದ್ರ ಸಚಿವರ ಮಾತು. ಹಾಗಾದ್ರೆ ನಿಜಕ್ಕೂ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೇಂದ್ರದ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳಿಗೆ ಹಣವನ್ನ ಅಂದ್ರೆ ಕಪ್ಪವನ್ನ ಕಳುಹಿಸಲಾಗಿದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ಬರ್ತದೆ. ಯಾವ್ದಾದ್ರು ಕಾಮಗಾರಿ ಆಗಿರಲಿ, ಉದಾಹರಣೆಗೆ ಸ್ಟೀಲ್ ಬ್ರಿಡ್ಜ್ 65 ಕೋಟಿ ರೂಪಾಯಿಗಳ ಹಣ ಅದರಲ್ಲಿ ಕಿಕ್ ಬ್ಯಾಕ್ ಆಗಿ ಪಡೆದುಕೊಂಡ್ರು, ಅದನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪವನ್ನ BS ಯಡಿಯೂರಪ್ಪನವರು ಮಾಡ್ತಾರೆ. ಕಾಮಗಾರಿ ಯಾವ್ದಾದ್ರು ಆಗಿರ್ಲಿ, ಆದ್ರೆ ಹೈಕಮಾಂಡ್ಗೆ ನಿಜಕ್ಕೂ ಕಪ್ಪವನ್ನ ಕಳುಹಿಸಿದ್ದು ನಿಜವಾ ಅನ್ನೋದು ಇಲ್ಲಿ ಎದ್ದೇಳೋ ಅಂತ ಪ್ರಶ್ನೆ. ಅದಕ್ಕೆ ಕೇಂದ್ರ ಸಚಿವ ಅನಂತಕುಮಾರ್ ಉತ್ತರ ಕೊಡೋ ತರ, ನಾವು ಹಣವನ್ನ ಕಳಿಸಿದೀವಿ, ಆದ್ರೆ 1000 ಕೋಟಿ ಅಲ್ಲ ಅಂದ್ರೆ ಎಷ್ಟಾದ್ರೂ ಒಂದು ಹಣವನ್ನ ಖಂಡಿತವಾಗ್ಲೂ ಕಾಂಗ್ರೆಸ್ ಹೈಕಮಾಂಡ್ಗೆ ಕಳುಹಿಸಿದ್ದಾರೆ ಸಿದ್ದರಾಮಯ್ಯ ಅನ್ನೋದು ಅನಂತಕುಮಾರ್ ಅವರ ವಾದ. ಆದ್ರೆ ಇದನ್ನ ಷಡ್ಯಂತ್ರ ಅಂತ ಈಗ ಸದ್ಯಕ್ಕೆ ಪರಿಗಣಿಸಬಹುದು. ಆದ್ರೂ ಯಾವ ರೀತಿ ದಾಖಲೆಗಳನ್ನ BS ಯಡಿಯೂರಪ್ಪನವರು ಮಾಧ್ಯಮಗಳ ಮುಂದೆ ಬಿಡುಗಡೆ ಮಾಡ್ತಾರೆ ಅನ್ನೋದು ಕಾದು ನೋಡ್ಬೇಕಾಗುತ್ತೆ ಅಮರ್ ಪ್ರಸಾದ್. ದಾಖಲೆಗಳು ಬಿಡುಗಡೆ ಆದ ನಂತರನೇ ಕಾಂಗ್ರೆಸ್ ಹೈಕಮಾಂಡ್ಗೆ ಎಷ್ಟು ಹಣ ಇಲ್ಲಿಂದ ರಾಜ್ಯದ ನಾಯಕರಿಂದ ಹೋಗಿದೆ ಅನ್ನೋದು ಸ್ಪಷ್ಟವಾಗುತ್ತೆ.
ಧನ್ಯವಾದ ಮಧುಸೂದನ್.